ನನ್ನ ಮದುವೆ ಆಗ್ತೀಯಾ? Trivikram ಸೀರಿಯಸ್ ಪ್ರಶ್ನೆಗೆ ರಕ್ಷಿತಾ ಶೆಟ್ಟಿ ಕೊಟ್ಟ ಉತ್ತರ ಮಾತ್ರ ಬೆಂಕಿ ಆಗಿತ್ತು. Bigg Boss Kannada season 11 ಶೋನಲ್ಲಿ ಭಾಗವಹಿಸಿದ್ದ Trivikram ಅವರು ಸೀಸನ್ 12ಗೆ ಅತಿಥಿಯಾಗಿ ಬಂದಿದ್ದಾರೆ. ಆ ವೇಳೆ ಅವರು ರಕ್ಷಿತಾ ಬಳಿ ನನ್ನ ಮದುವೆ ಆಗ್ತೀಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ರಕ್ಷಿತಾ ಕೊಟ್ಟ ಉತ್ತರ ಮಾತ್ರ ಬೆಂಕಿ ಆಗಿತ್ತು. ಭವ್ಯ Trivikram ಸ್ನೇಹ. Bigg Boss ಮನೆಯಲ್ಲಿ Trivikram ಅವರು ಭವ್ಯ ಗೌಡ ಜೊತೆ ಸ್ನೇಹದಿಂದ ಇದ್ರು. ಇವರಿಬ್ಬರ ಬಗ್ಗೆ ಕೆಲವರು ಗಾಸಿಪ್ ಮಾಡಿದ್ದು ಇದೆ. ಇವರು ಒಟ್ಟಿಗೆ ಸೀರಿಯಲ್ ಮಾಡಬೇಕು ಅಂತ ವೀಕ್ಷಕರು ಬಯಸಿದ್ದುಂಟು. ಆದರೆ ಈಗ ಇವರಿಬ್ಬರು ಬೇರೆ ಬೇರೆ ಪ್ರಾಜೆಕ್ಟ್ ನಲ್ಲಿ ನಟಿಸುತ್ತಿದ್ದಾರೆ. ತ್ರಿಮೋಕ್ಷಿ ಫ್ಯಾನ್. ಅಂದ ಹಾಗೆ bigboss ಮನೆಯಲ್ಲಿ Trivikram ಹಾಗೂ ಮೋಕ್ಷಿತಾ ಪೈ ನಡುವೆ ಮನಸ್ತಾಪ ಇತ್ತು. ಆದರೆ ಅಭಿಮಾನಿಗಳು ಮಾತ್ರ ಇವರಿಬ್ಬರನ್ನು ಒಟ್ಟಿಗೆ ನೋಡೋದಿಕ್ಕೆ ಬಯಸಿದ್ರು. ಇದು ಈ ಜೋಡಿಗೆ ಅರ್ಥ ಆದಾಗ ಅಚ್ಚರಿ ಪಟ್ಟಿದ್ರು. ಸಂಭಾಷಣೆ ಏನು? Trivikram: ರಕ್ಷಿತಾ, ನಾನು ರೈತನಾಗ್ತೀನಿ, ಯೂಟ್ಯೂಬ್ ವ್ಲಾಗ್ ಮಾಡೋಕೆ ಬಿಡ್ತೀನಿ, ನನ್ನ ಮದುವೆ ಆಗ್ತೀಯಾ? ರಕ್ಷಿತಾ: ಮದುವೆ ಆಗೋದು ಏನು ಟ್ರೈ ಮಾಡೋದಾ? Trivikram: ಆಗ್ತೀಯಾ? ರಕ್ಷಿತಾ: ಜೋರಾಗಿ ಮಾತಾಡಿ. Trivikram: ಮದುವೆ ಆಗೋದು ಏನು ಟ್ರೈ ಮಾಡ್ತೀಯಾ? ಒಂದೇ ಸಲ ಆಗೋಣ. ರಕ್ಷಿತಾ: ನನ್ನ ಮದುವೆಗೆ ಬರ್ಬೇಕು. ಎಲ್ಲರೂ ಸಹ ನಕ್ಕದ್ರು. Trivikram ಹಾಗೂ ರಕ್ಷಿತಾ ಮಾತುಕತೆ ನೋಡಿ rajath, Mokshitha pi ಸೇರಿ ಎಲ್ಲರೂ ನಕ್ಕಿದ್ದಾರೆ. ನನ್ನ ಮದುವೆ ಆಗು ಅನ್ನೋದು ರಕ್ಷಿತಾಗೆ ಕೇಳಿಸಿಲ್ಲ, ಅರ್ಥವೂ ಆಗಿಲ್ಲ. ಹೀಗಾಗಿ ರಕ್ಷಿತಾ ನಕ್ಕಿದ್ದಾರೆ. ರಕ್ಷಿತಾ ಕಿರಿಯ ಸ್ಪರ್ಧಿ. Bigg Boss ಮನೆಯಲ್ಲಿರುವ ಸ್ಪರ್ಧಿಗಳಲ್ಲಿ ರಕ್ಷಿತಾ ಅವರು ಚಿಕ್ಕ ವಯಸ್ಸಿನವರು. ಕನ್ನಡವನ್ನು ಸ್ಪಷ್ಟವಾಗಿ ಮಾತನಾಡೋದಿಲ್ಲ ಅಂತ ಟ್ರೋಲ್ ಆಗಿದ್ದು ಇದೆ. ಆದರೆ ಇವರು ಕನ್ನಡ ಬಂದರೂ ಫೇಕ್ ಅಂತ ಕೆಲವರು ಹೇಳಿದ್ದು ಉಂಟು. ಗಿಲ್ಲಿ ರೋಸ್ಟ್ಗೆ rajath blast. ರಣರಂಗವಾದ bigboss ಮನೆ. Bigg Boss season 12ರ ಮನೆಗೆ ಅತಿಥಿಗಳಾಗಿ ಬಂದಿರುವ ಹಳೆಯ ಸ್ಪರ್ಧಿಗಳಿಗೆ ಗಿಲ್ಲಿ ನಟನ ಕಾಮಿಡಿ ಕಿರಿಕಿರಿ ಉಂಟು ಮಾಡಿದೆ. ಮನರಂಜನೆ ನೀಡುವ ರೋಸ್ಟ್ ಟಾಸ್ಕ್ ವೇಳೆ ಗಿಲ್ಲಿ ನಟನ ಮಾತುಗಳು ಮಿತಿ ಮೀರಿದ್ದು, ಅತಿಥಿ rajath ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ ಗಿಲ್ಲಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. Bigg Boss season 12. Bigg Boss season 12ರ ಮನೆಗೆ rajath, ಮಂಜು, ಚೈತ್ರ, ಮೋಕ್ಷಿತಾ ಮತ್ತು Trivikram ಅತಿಥಿಗಳಾಗಿ ಬಂದಿದ್ದಾರೆ. ಸೀಸನ್ 12ರ ಸ್ಪರ್ಧಿಗಳು ರೆಸ್ಟೋರೆಂಟ್ ಸಿಬ್ಬಂದಿಗಳಾಗಿದ್ದು, ಅತಿಥಿಗಳಿಗೆ ಉತ್ತಮ ಸೇವೆ ನೀಡಿ ಅವರು ನೀಡುವ ಹಣದಿಂದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗುತ್ತಾರೆ. ಹಾಗೆಯೇ ಟಾಸ್ಕ್ ಮುಗಿಯುವವರೆಗೂ ಪಾತ್ರದಿಂದ ಹೊರಗೆ ಬರುವಂತಿಲ್ಲ. ಗಿಲ್ಲಿ ನಟ ಮಾಡುತ್ತಿರುವ ಕಾಮಿಡಿ ಆದ್ರೂ ಏನು? ಮನೆಯ ಹೆಡ್ ವೇಟರ್ ಆಗಿರುವ ಗಿಲ್ಲಿ ನಟ ಕಾಮಿಡಿ ಅತಿಥಿಗಳಿಗೆ ಬೇಸರವನ್ನುಂಟು ಮಾಡುತ್ತಿದೆ. ಈಗಾಗಲೇ ಉಗ್ರಂ ಮಂಜು ಮತ್ತು rajath ಕೋಪಗೊಂಡು ಗಿಲ್ಲಿ ನಟ ಅವರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅತಿಥಿಗಳಾಗಿ ಬಂದಿರೋ ಸ್ಪರ್ಧಿಗಳು ಜೊತೆಯಾಗಿ ಗಿಲ್ಲಿ ನಟ ಮಾಡುತ್ತಿರುವ ಕಾಮಿಡಿ ಅತಿಯಾಗಿದೆ ಅಂತ ತಮ್ಮ ತಮ್ಮ ಚರ್ಚೆಯಲ್ಲಿ ಚರ್ಚೆ ಮಾಡಿಕೊಂಡಿದ್ದಾರೆ. ರೋಸ್ಟ್ಗೆ rajath blast. ಅತಿಥಿಗಳಿಗೆ ಮನರಂಜನೆ ಕಾರ್ಯಕ್ರಮ ನೀಡಬೇಕೆಂದು bigboss ಸೂಚಿಸಿದ್ರು. ಮಹಿಳಾ ಸ್ಪರ್ಧಿಗಳಿಂದ ಗ್ರೂಪ್ ಡ್ಯಾನ್ಸ್, ಪುರುಷರಿಂದ ಪ್ರಾಪರ್ಟಿ ಡ್ಯಾನ್ಸ್, ಮಾಳು ಅವರಿಂದ ತಮಟೆ ಡ್ಯಾನ್ಸ್, ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಜೊತೆಯಾಗಿ ಸಭ್ಯತೆ ಎಲ್ಲೆ ಮೀರದಂತೆ ಅತಿಥಿಗಳನ್ನ ರೋಸ್ಟ್ ಮಾಡಬೇಕೆಂದು bigboss ಆದೇಶವನ್ನ ನೀಡಿದ್ದಾರೆ. ಗಿಲ್ಲಿ ನಟ ಮಾಡಿರುವ ರೋಸ್ಟ್ಗೆ rajath blast ಆಗಿದ್ದಾರೆ. ಗಿಲ್ಲಿ ಕಾಮಿಡಿಗೆ rajath ಆಕ್ಷೇಪ. 5 ಜನ ನೆಂಟರು ಬಂದು ತಿಂದ್ರು, ತಿಂದ ಮೇಲೆ ಇಷ್ಟೊಂದು ದೌಲತ್ತು, ಇನ್ನು ತಂದು ಹಾಕಿದವರಿಗೆ ನಮಗೆಷ್ಟು ಇರಬಾರ್ದು ಅಂತ ಗಿಲ್ಲಿ ನಟ ಹೇಳ್ತಾರೆ. ಈ ಮಾತುಗಳಿಗೆ ಆಕ್ಷೇಪ ವ್ಯಕ್ತಪಡಿಸಿದ rajath, ಏನು ಮಾತನಾಡ್ತಿದ್ಯಾ, ಒಳ್ಳೆಯ ಕ್ಷಣಗಳನ್ನ ಯಾಕೆ ಹಾಳು ಮಾಡ್ತಿದ್ಯಾ, ತುಂಬಾನೇ ಇರಿಟೇಟ್ ಮಾಡ್ತಿದ್ಯಾ ನೀನು.
ಮನುಷ್ಯರ ಜಾತಿಯವರಾಗಿದ್ರೆ ಒಮ್ಮೆ ಹೇಳಿದ್ರೆ ತಿಳಿದುಕೊಳ್ಬೇಕು ಅಂತ ರಜತ್ ಹೇಳಿದ್ದಾರೆ. ವೀಕ್ಷಕರು ಹೇಳಿದ್ದೇನು? ಗಿಲ್ಲಿಯನ್ನ ರಕ್ಷಿತಾ ಸುಮ್ಮನೆ ನಾಮಿನೇಟ್ ಮಾಡಿಲ್ಲ. ಕಾಮಿಡಿ ನೆಪದಲ್ಲಿ ಗಿಲ್ಲಿ ಅತಿರೇಕದ ವರ್ತನೆ, ವೈಯಕ್ತಿಕ ನಿಂದನೆ ಸರಿಯಿಲ್ಲ. ಟಾಸ್ಕ್ ಅಂತ ಅಂದಾಗ ಅದರ ಪಾತ್ರದಲ್ಲಿ ಮಾತ್ರ ಇರಬೇಕು. ಗಿಲ್ಲಿ ಟಾಸ್ಕ್ ಕೂಡ ಸರಿಯಾಗಿ ಮಾಡೋದಿಕ್ಕೆ ಬಿಡ್ತಿಲ್ಲ. ಸುದೀಪ್ ಎಷ್ಟು ಸಲ ಬುದ್ಧಿ ಹೇಳಿದ್ದಾರೆ. ವೀಕ್ಷಕರಿಗೆ ಗಿಲ್ಲಿಯ ವರ್ತನೆ ಎಷ್ಟು ಇರಿಟೇಟ್ ತರಿಸ್ತಿದೆ ಅಂತ ಅತಿಥಿಗಳಿಗೆ ಹೇಗಾಗಿರ್ಬೇಡ. ವಾರದ ಪಂಚಾಯಿತಿಯಲ್ಲಿ ಗಿಲ್ಲಿಗೆ ಬುದ್ಧಿ ಹೇಳಬೇಕು ಅಂತ ವೀಕ್ಷಕರು ಆಗ್ರಹಿಸಿದ್ದಾರೆ. ಕೋಪ ಬರುವಂತಾಗಬಾರ್ದು. ಗಿಲ್ಲಿ ಏನೇ ಮಾಡಿದ್ರು ಅವನ ಫಾಲೋವರ್ಸ್ ಅದನ್ನ ತಮಾಷೆಯಾಗಿ ತೆಗೆದುಕೊಳ್ತಾರೆ. ಬೇರೆ ಕಂಟೆಸ್ಟೆಂಟ್ ಸಣ್ಣ ತಪ್ಪು ಮಾಡಿದ್ರು ಅದನ್ನ ದೊಡ್ಡದಾಗಿ ಮಾಡ್ತಾರೆ. ತಮಾಷೆ ಮಾಡುವುದಕ್ಕೂ ಇತಿಮಿತಿ ಇರ್ಬೇಕಲ್ವಾ? ಗಿಲ್ಲಿ ಮಾಡುವ ಕಾಮಿಡಿಗಳು ಒಬ್ಬರನ್ನ ನಗಿಸುವಂತಿರ್ಬೇಕು, ಕೋಪ ಬರುವಂತಾಗಬಾರ್ದು.